ಹಾಯ್ ಫ್ರೆಂಡ್ಸ್, ನಮ್ಮ FIT and CUTE KANNADA YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮುಬಾರಕ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಈ ವಿಡಿಯೋ ಮೂಲಕ ನಾನು ಸ್ವಲ್ಪ ಹೋಮ್ ರೆಮಿಡೀಸ್, ಕೆಲವು ಹೋಮ್ ರೆಮಿಡೀಸ್ ಬ್ಯೂಟಿ ಟಿಪ್ಸ್ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ friends, according to your request. So ನಮ್ಮ ವ್ಯೂವರ್ಸ್ ಜಾಸ್ತಿನ ರಿಕ್ವೆಸ್ಟ್ ಮಾಡಿದರು ಈ ವಿಡಿಯೋಸ್ ಕುರಿತು. ಸೊ ಇವತ್ತು ಈ ವಿಡಿಯೋಸ್ ನಾನು ಮಾಡ್ತಾಯಿದ್ದೀನಿ. ಇವತ್ತು ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ ನಮ್ಮ ಸ್ಕಿನ್ನು ಯಾವ ರೀತಿ ಬ್ಲ್ಯಾಕ್ ಆಗಿರುತ್ತೆ, ಈ ಸೂರ್ಯನ ಕಿರಣಗಳಿಂದ ನಮ್ಮ ಸೆಲ್ಸ್ ಯಾವ ರೀತಿ ಬರ್ನ್ ಆಗಿ ನಮ್ಮ ಈ ಚರ್ಮ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಆಗಿರುತ್ತಲ್ವ, ಅದನ್ನು ಯಾವ ರೀತಿ ಹೋಗಲಾಡಿಸುವುದಂತ ನಾನು ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಕಡೆ ತನಕ ನೋಡ್ತಾ ಇರಿ ಫ್ರೆಂಡ್ಸ್. ನಡೀರಿ, ಸ್ಟಾರ್ಟ್ ಮಾಡೋಣ. ಸೊ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಹತ್ರ ಮಿಲ್ಕ್ ಬೇಕಾಗುತ್ತೆ, ಹೋಲ್ ಮಿಲ್ಕ್. ಓಕೆ, ಹಾಲಿನ ಜೊತೆ ಹಾಗೆಯೇ ಏನು ಬೇಕಾಗುತ್ತಂದರೆ ಹನಿ ಅಂದರೆ ಜೇನುತುಪ್ಪ ಬೇಕಾಗುತ್ತೆ. ಓಕೆ, ಎರಡರ ಮಿಶ್ರಣ ಮಾಡಿಕೊಂಡು, ಓಕೆ, ಯಾವ ರೀತಿ ಮಾಡ್ಕೋಬೇಕು ಮಿಶ್ರಣ ಅಂದರೆ, ಒಂದು ಸ್ಪೂನ್ ಹನಿನ ತೆಗೆದುಕೊಳ್ಳಿ, ಹಾಗೆಯೇ ಒಂದು ಸ್ಪೂನ್ ಹಾಲನ್ನು ತೆಗೆದುಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಓಕೆ, ಚೆನ್ನಾಗಿ ಸ್ಪೂನಿಂದ ಚೆನ್ನಾಗಿ ಒಂದು 5 ಮಿನಿಟ್ಸು ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ಆನಂತರ ಒಂದು 5 ಮಿನಿಟ್ಸ್ ಬಿಟ್ಟು ಅದನ್ನು ಹಾಗೆ ಆ ಚಿಕ್ಕ ಬಟ್ಟಲಿನಲ್ಲಿ ಅದನ್ನು ಹಾಗೆ ಬಿಟ್ಟು ಆಮೇಲೆ ಅದನ್ನು ನಿಮ್ಮ ಫೇಸ್ಗೆ ಹಚ್ಚಿಕೊಳ್ಳಿ. ಓಕೆ, ಫೇಸ್ ಪ್ಯಾಕ್ ಥರ ಅದನ್ನು ಹಚ್ಚಿಕೊಂಡು ನೀವು 20 ನಿಮಿಷಗಳ ಕಾಲ ಹಾಗೆ ಬಿಟ್ಟರೆ ನಮ್ಮ ಫೇಸ್ ಮೇಲಿನ ಈ ಕಪ್ಪು ಕಲೆಗಳು, ಈ ಸೂರ್ಯನ ಕಿರಣಗಳಿಂದ ನಮ್ಮ ಸೆಲ್ಸ್ ಬರ್ನ್ ಆಗಿರುತ್ತಲ್ವ ಬಿಸಿಲಲ್ಲಿ ಹೋಗಿ, ಅವೆಲ್ಲ ಮಾಯವಾಗುತ್ತೆ. ಸೊ ಇದನ್ನು ಎಷ್ಟು ದಿನ ಯೂಸ್ ಮಾಡಬೇಕಂದ್ರೆ, ನೀವು ವೀಕ್ಲಿ ವಾರಕ್ಕೆ 2 ಸರಿ ನೀವು ಈ ಥರ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸ್ ಫುಲ್ ವೈಟಾಗಿ ಹೊಳಿತಾ ಇರುತ್ತೆ, ಗ್ಲೋ ಬರುತ್ತೆ. ಅದೇ ರೀತಿ ಆ ಸನ್ ಟ್ಯಾನಿಂಗ್ ಅಂತಾರಲ್ವಾ, ಸನ್ ಟ್ಯಾನಿಂಗ್ ಅದೆಲ್ಲ ಕ್ಲೀನಾಗಿ ಹೋಗುತ್ತೆ. ಸೊ ಇದನ್ನು ನೀವು ಫಾಲೋ ಮಾಡ್ಕೊಳ್ಳಿ, ನಿಮ್ಮ ಫೇಸ್ ಗ್ಲೋನ ಹೆಚ್ಚಿಸ್ಕೊಳ್ಳಿ. ಓಕೆ, ಈ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ನಿಮಗೇನಾದರೂ ಡೌಟ್ ಇದ್ದರೆ ನಮಗೆ ವಾಟ್ಸಪ್ ಮೂಲಕ ಭೇಟಿ ಮಾಡಿ. ಧನ್ಯವಾದಗಳು.